ನಾವು ಒಂದು ವರ್ಷದಿಂದ ಬಂದಾಗ ಯಾವ ಟೈಮಲ್ಲಿ ಬಂದ್ರೂ ಫುಲ್ಲು ಜನ ಇರೋರು. ನಮ್ಮ ಗಾಡಿ ಇಲ್ಲಿದೆ. ನಮ್ಮ ಗಾಡಿ ತೆಗಿಯೋದಕ್ಕೆ ಹಿಂದ್ಗಡೆ ಇಲ್ಲಿ ಗಾಡಿ ಹಾಕ್ಬಿಟ್ಟಿದ್ದಾರೆ. ನಾನು ಕೇಕ್ ಸ್ಮ್ಯಾಶಿಂಗ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದು. Happy birthday to you, happy birthday to you. ಅಲ್ಲಿ ಗಾಡಿ ತೆಗೆದ್ರೆ ಇಲ್ಲೊಂದು ಗಾಡಿ. ದೇವಸ್ಥಾನದ ಬಾಗ್ಲು ಹಾಕಿದೆ.
ಹ್ಞೂ, ಬೇಬಿಯಲ್ಲಿ ಬೇಬಿ.
ಹತ್ತು ಗಂಟೆ ಆಯ್ತು, ಮಕ್ಳು ಮಲ್ಗೋ ಟೈಮಲ್ಲಿ.
ಹೋಗ್ತಾ ಇದ್ಲು.
ಓಂ ಶಕ್ತಿಗೆ ಹೋಗ್ತಾ ಇದೀಯ ಮಗಳೇ ನೀನು? ಫುಲ್ಲು ಕಾಯಿ ತುಂಬಿಸ್ಬಿಟ್ಟಿದ್ದಾರೆ, ಎಲ್ಲೂ ಜಾಗ ಇಲ್ಲ ಇವಾಗ. ವ್ರತ. ಹ್ಯಾಪಿ ಬರ್ತ್ಡೇ ಬಂಗಾರಿ.
ಆ ಕ್ಯಾಪ್ ಕೊಡಮ್ಮ.
ನನ್ನ ಮಾತು ಕೇಳ್ಕೊಂಡು ಇವರು ಹಂಗೆ ಬಂದಿದ್ದಾರೆ, ಇವ್ರು ಮಡ್ಲಕ್ಕೆ ಕೊಡ್ತಾ ಇರ್ಲಿಲ್ಲ.
ಮುಚ್ಚಪ್ಪ ಚುಪ್ಪ ಚುಪ್ಪಪ್ಪ. ಇಲ್ಲ ಇಲ್ಲ ಇಲ್ಲ.
ನಾಳೆ ಮತ್ತೆ ವಾಪಸ್ ಬರ್ತೀರಿ because ಏನು ಸೌಂಡ್ ಬಂತಂತ. ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? Welcome back to my YouTube channel Nethra M J vlogs. ಇವತ್ತು ನಾನು ರಾತ್ರಿ ಏಳು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವಾಗ ನಾವು ಹೊಸಕೋಟೆ ಹತ್ರ ಇರೋ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಜನಕ್ಕೆ ಗೊತ್ತು ಆ ದೇವಸ್ಥಾನ. ಹಾಗೆ ನಾವು ಮುಂಚೆ ಹೋಗ್ತಾ ಇದ್ವಿ, ನಾವು ಒಂಬತ್ತು ವಾರ ಹೋಗಿ ಕೂಡ ಬಂದಿದ್ದೀವಿ. ಹಾಗೆ ಈ ಸಲ ಏನಕ್ಕೆ ಅಂತಂದರೆ ಇವತ್ತು ನಮಸ್ವಿದು ಬರ್ಡೇ. ಆ್ಯಕ್ಚುಲಿ ನಿನ್ನೆ ನೀವು ನೋಡಿರ್ತೀರ ವ್ಲಾಗಲ್ಲಿ, ಪಾಪುದು ಹಾಲಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. Because ಇವತ್ತು ಮಂಡೇ ಆಗಿರೋದ್ರಿಂದ ಯಾರು ಅಷ್ಟಾಗಿ ಬರಲ್ಲ ಅಂತ ಅಂದ್ಬಿಟ್ಟು ಸಂಡೇ ನಾನ್ ವೆಜ್ ತಿನ್ನೋರೆಲ್ಲ ಇರ್ತಾರೆ ಅಂತ ನಿನ್ನೆ ಪಾರ್ಟಿ ಹಾಲಲ್ಲಿ ಮಾಡಿದ್ರು. ಸೊ ಇವತ್ತು ಅವರು ಆಲ್ರೆಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಎಲ್ಲ ಆಗಿದೆ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ತುಂಬಾ ದಿವಸದಿಂದ ನಾನು, ಶಾರದಾ, ಎಲ್ಲರೂ, ಅಣ್ಣ ಎಲ್ಲ ಅನ್ಕೊಳ್ತಾ ಇದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ. ಬಟ್ ಅದೇನು ಟೈಮೇ ಕೂಡ ಬಂದಿರ್ಲಿಲ್ಲ. ಬಟ್ ಇವಾಗ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಬೆಳಗ್ಗೆನೇ ಹೋಗ್ಬೇಕು ಅಂತ ಅನ್ಕೊಂಡಿದ್ದು, ಬಟ್ ಮಕ್ಳಿಗೆ ಸ್ಕೂಲ್ ಇರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಸ್ಕೂಲ್ ಕಳಿಸಿ ಇವಾಗ ಸತೀಶ್ ಕೂಡ ಆಫೀಸಿಂದ ಬಂದರು. ಸೊ ಇವಾಗ ಎಲ್ಲರೂ ನಾನು ರೆಡಿ ಆಗಿಬಿಟ್ಟು ಫಸ್ಟು ಶಾರದಾ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಅವ್ರನ್ನ ಪಿಕ್ ಮಾಡಿಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋದು ಅಂತ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೀರಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವಾಗ ಹೊರಟಿದ್ದೀವಿ, ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಅವ್ರು ಇವಾಗ ಎದ್ದು
ಯಾರದು ಬಂಗಾರಿ? ಏನ್ ಫುಲ್ ರೆಡ್ ಅಂಡ್ ರೆಡ್?
ಓಂ ಶಕ್ತಿ ಹೋಗ್ತಾ ಇದ್ಲು.
ಓಂ ಶಕ್ತಿಗೆ ಹೋಗ್ತಾ ಇದೀಯ ಮಗಳೇ ನೀನು? ಅಲ್ಲಿ ರೆಡಿ ಆಗಿರೋದು ಬಂಗಾರಿ, ಫುಲ್ ರೆಡ್ ಹಾಕೊಂಡು.
ಇಲ್ಲೆಲ್ಲ ಹಿಡಿಬೇಡ.
ಏನ್ ಬಟ್ಟೆನ ಚಾಮು, ಏನು ಒಂದ್ ವರ್ಷ ಆಗಿದ್ದು ದೊಡ್ಡ ಹುಡುಗಿ ತರ ಕಾಣಿಸ್ತಾ ಇದೀಯ ನೀನು? ಹ್ಯಾಪಿ ವಾಷಿಂಗ್ ಬಟ್ಟೆನಾ?
ವಾಷಿಂಗ್ ಬಟ್ಟೆ ಎಲ್ಲ.
ಜೀವನ್ ಏನು ಜೀವನ್ ಸ್ಕೂಲ್ಗೆ ಹೋಯ್ತಾ? ಅಣ್ಣ ಮನೆಗೆ ಬಂದ್ವಿ. ಅಣ್ಣ ಕೇಕ್ ತೊಗೊಂಡು ಬಂದಿದ್ರು. ಆ್ಯಕ್ಚುಲಿ ನಾವೇ ತೊಗೊಂಡೋಗೋಣ ಅಂತ ಅಂದ್ವಿ, ಬಟ್ ಅಷ್ಟರಲ್ಲಿ ಶಾರದಾ ಅವ್ರು ಫೋನ್ ಮಾಡಿ ಕೇಕ್ ಎಲ್ಲ ಏನು ತೊಗೊಂಬರ್ಬೇಡಿ, ಆಲ್ರೆಡಿ ತೊಗೊಂಬಂದಿದ್ದೀವಿ, ಸೊ ಸುಮ್ಮನೆ ವೇಸ್ಟ್ ಆಗುತ್ತೆ ಬೇಡ ಅಂತ ಹೇಳಿದ್ರು. ಹಾಗಾಗಿ ಸಿಂಪಲಾಗಿ ಇವತ್ತೊಂದು ಕೇಕ್ ಕಟ್ ಮಾಡೋಣ ಅಂತ. ಸೊ ನಿನ್ನೆ ಗ್ರ್ಯಾಂಡಾಗೆಲ್ಲ ಕಟ್ ಮಾಡಿದಾಯ್ತಲ್ವ, ಸೊ ಇವತ್ತು ಸಿಂಪಲಾಗಿ ಕೇಕ್ ಕಟ್ ಮಾಡೋಣ, ನಾವು ನಾವು ಮಾತ್ರ ಮನೇಲಿ ಮಟ್ಟಿಗೆ ಅಂತ ಅಂದ್ಬಿಟ್ಟು ಇವಾಗ ನಮಸ್ವಿದು ಕೇಕ್ ಕಟಿಂಗ್ ಮಾಡ್ತಾಯಿದ್ದೀವಿ. ಕೇಕ್ ಸ್ಮ್ಯಾಶಿಂಗ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದು, ಕೇಕ್ ಸ್ಮ್ಯಾಶಿಂಗ್ ಮಾಡೋಣ ಅಂತ ಅನ್ಕೊಂಡಿದ್ದು.
ಆ ಲೈಟ್ ಆ ಸ್ವಿಚ್ ಈ ಕಡೆ ಕೆಳಗಡೆ
हाँ, अभी मैडम बोल रहे इतना लगाना काम नहीं।
ಹೋಗ್ರ ಮಕ್ಳೆಲ್ಲ ಜೊತೆ ನಿಂತ್ಕೊಳ್ರು.
ಹೋಗಲಿ ಚಿಂಟು, ಓಡ ಓಡ ಓಡ, ಕೇಕ್ ಕಟ್ ಮಾಡು. ಹಾ, ಆಯ್ತು.
ಮುಖ ನೋಡೋದು
ಅಟೆನ್ಷನ್ ಎಲ್ಲ.
ಹಾ, ಆಯ್ತು ಆಯ್ತು.
ಅಟೆನ್ಷನ್. ಓ ಯಾ ನಮಸ್ವಿ ಕೇಕ್ ಕಟ್ ಮಾಡು.
ಅಯ್ಯಯ್ಯ, ಕೇಕ್
ಕ್ಯಾಂಡ್ಲ ಹಚ್ಚಿ, ನೀವು ಹಚ್ಬೇಕು.
ಅಲ್ಲ, ಅವ್ನ ನೋಡೋ ನಗಿಲೋ ಬೇಡ.
ಹಾ.
ಹಾ, ಮಗಳ ಬದಲು ಅಮ್ಮ ಉಫ್ ಮಾಡೋದು.
ಚಿಂಟು, ಹಾ, ಫು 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 ಮಾಡು.
Happy birthday to you, happy birthday to you, happy birthday, happy birthday, happy birthday Namasvi.
Clap clap ಮಾಡಮ್ಮ. ನಿನ್ನೆ ಮಾಡ್ದೆ ಫುಲ್.
ನೀನ್ ನಿನ್ನೆಯಿಂದ ಏನೋ ಕಟ್ ಮಾಡಿಸ್ತಾರೆ ತಿನ್ನಿಸ್ತಾರಲ್ಲ ಅಂತ ನೋಡ್ತೈತೆ.
ಇವನು ಇವನು ಹೆಂಗ್ ನಿಂತಿದ್ದ ಗೊತ್ತಾ? ಜಲ್ಸನಲ್ಲಿ ಪವನ್ ಕಲ್ಯಾಣ್ ಅಂತ. ಕ್ರೀಮ್ ಬೇಡ, ಸ್ವಲ್ಪ ಸುಮ್ಮನೆ ತೋರ್ಸ್ರಿ ಅಷ್ಟೇ.
ಲಾಸ್ಟ್ ಇಯರ್ ಈ ಟೈಮ್ಗೆ ನಮಸ್ವಿ ಹಾಸ್ಪಿಟಲಲ್ಲಿ ಹುಟ್ಟಿ ಹಾಸ್ಪಿಟಲಲ್ಲಿ ಇತ್ತು. ಫೋರ್ ಡೇಸ್ ಹಾಸ್ಪಿಟಲ್ ಇದ್ದರು, because ಶಾರದಾಗೆ ಸಿಸೇರಿಯನ್ ಆಗಿತ್ತು. ಸೊ ಹಾಗಾಗಿ ಹಾಸ್ಪಿಟಲಲ್ಲಿದ್ದರು. ಬಟ್ ಬರೋ ದಿನ, ಮನೆಗೆ ಬರೋ ದಿನ ನನ್ನ ಮಗಳ ಬರ್ಡೇ ಆಗಿತ್ತು. ಹಾಗೆ ಮಗು ಮನೆಗೆ ಬಂದಿದ್ದು ಅಷ್ಟೇ, ಹಾಗೆ ನನ್ನ ಮಗಳ ಬರ್ಡೇದು ಎರಡೂ ಸೇರಿ ಅವತ್ತು ಸೆಲೆಬ್ರೇಟ್ ಮಾಡಿದ್ವಿ. ಸೊ ಇವತ್ತು ಆಲ್ರೆಡಿ ಮನೇಲೇ ಇದೆ. ಫುಲ್ಲು ರೆಡ್ ಹಾಕೊಂಡ್ಬಿಟ್ಟು, ಇದು ಯಾವುದೋ ಓಂ ಶಕ್ತಿ ಮಾಲೆಗೆ ಹೋಗ್ತೀವಲ್ಲ, ಸೊ ಆವಾಗ ಫುಲ್ ರೆಡ್ ಹಾಕೊಂಡು ಹೋಗ್ತೀವಲ್ಲ ಆ ಥರ ಕಾಣಿಸ್ತಿದೆ. ಅವನು ಹಂಗೆಲ್ಲ ಮಾಡಲ್ಲ.
ಹ್ಮ್.
ಅಟ್ಲೀಸ್ಟ್ ಇವತ್ತಾದ್ರೂ ಮೂರು ಜನ ರೆಡ್ ಹಾಕೋಬೇಕು ತಾನೆ. ಮೂವರು ಇವತ್ತಾದ್ರೂ ಮ್ಯಾಚಿಂಗ್ ಹಾಕೋಬೇಕಲ್ಲ. ಇನ್ನು ಕೇಕ್ ಎಲ್ಲ ಕಟ್ಟಾದ್ಮೇಲೆ ಕೇಕ್ ಜೊತೆಗೆ ಶಾರದಾ ಅವರು ಅಣ್ಣ ಮ ಶಬರಿಮಲೆಗೆ ಹೋಗಿದ್ರಲ್ಲ, ಸೊ ಅಲ್ಲಿದು ಅಕ್ಕಿ ಮತ್ತು ಬೆಲ್ಲ ಎಲ್ಲ ಇತ್ತು ಅಂತ ಅಂದ್ಬಿಟ್ಟು ಸ್ವೀಟ್ ಪೊಂಗಲ್ ಮಾಡಿದರು.
ಬೇಡ, ಕೇಕ್ ಕೊಡಿ
ಸೊ ಅದನ್ನೆಲ್ಲ ತಿನ್ಕೊಂಡು ಇವಾಗ ದೇವಸ್ಥಾನದ ಕಡೆ ಹೊರಟಿದ್ದೀವಿ.
ಬಾ ಬಾ, ಸಾಕು ಸಾಕು, ನಾವು ಕಾರಲ್ಲಿ ಹೋಗೋಣ ಬಾ ಕಾರಲ್ಲಿ. ಇನ್ನು ನಾವು ಈ ದೇವಸ್ಥಾನಕ್ಕೆ ಹೋಗಿ ಹತ್ರ ಹತ್ರ ಎರಡು ವರ್ಷ ಆಗಕ್ಕಾಯಿತು. ಆವಾಗ ನಾವು ಹೋಗಬೇಕಾದ್ರೆ ಪ್ರತಿ ಶುಕ್ರವಾರ ಹೊತ್ತು ಹೋಗ್ತಾ ಇದ್ವಿ. ಒಂಬತ್ತು ವಾರ ಹೋಗಿ ಕಾಯಿ ಕೂಡ ಕಟ್ಟಿ ಬಂದಿದ್ವಿ. ಶಾರದಾಗೆ ಆಗ ಪ್ರೆಗ್ನೆಂಟ್ ಆಗಿರಲಿಲ್ಲ. ಸೊ ಆ ಟೈಮಲ್ಲಿ ಕಾಯಿ ಕಟ್ಬಿಟ್ಟು ಬರ್ತಾಯಿದ್ರು. ಸೊ ಈಗ ಪಾಪು ಪ್ರೆಗ್ನೆಂಟ್ ಆದಮೇಲೆ ಹಾಗೆ ಪಾಪು ಆದಮೇಲೆ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಪಾಪುದ ಹೆಂಗೋ ಬರ್ಡೇ ಆಗಿತ್ತಲ್ಲ, ಆವಾಗಲಿಂದಾನು ಹೇಳ್ತಾನೆ ಇದ್ರು ಹೋಗಿ ಬರಬೇಕು ಹೋಗಿ ಬರಬೇಕು ಅಂತ. ಬಟ್ ಅಣ್ಣ ಅಷ್ಟರಲ್ಲಿ ಒಂದ್ಸಲ ಹೋಗಿ ಬಂದಿದೆ. ಬಟ್ ನಾವ್ಯಾರೂ ಹೋಗಿರಲಿಲ್ಲ, ಶಾರದಾ ಕೂಡ ಹೋಗಿರಲಿಲ್ಲ. ಅಣ್ಣ ಮಾತ್ರ ಸಪ್ರೇಟಾಗಿ ಹೋಗಿ ಬಂದಿದ್ರು. ಪಾಪು ಒಂದ್ಸಲ ತುಂಬ ಗಲಾಟೆ ಮಾಡ್ತಾ ಇತ್ತು ಅಂದ್ಬಿಟ್ಟು. ಸೊ ಈಗ ನಾವೆಲ್ಲರೂ ಹೊರಟಿದ್ದೀವಿ. ಶಾರದಾದು ಒಂದು ಹರಕೆ ಇತ್ತಂತೆ, ಮಡ್ಲಕ್ಕಿ ಕೊಡಬೇಕು ಅಂತ. ಸೊ ಹಾಗಾಗಿ ಅವರು ಅಂದ್ಕೊಂಡಿದ್ರು. ಇನ್ನು ನನಗೂ ಅಷ್ಟೇ ಯಾಕೋ ಮನ್ಸಿಗೆ ಸಮಾಧಾನನೇ ಇರ್ತಾ ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ತುಂಬಾ ಡಿಫ್ರೆನ್ಸಸ್ ಇತ್ತು. Because ನಾವು ಟೂ ಇಯರ್ಸ್ ಹಿಂದೆ ಹೋದಾಗ ಕಾಲಿಡೋಕೆ ಸಮೇತ ಜಾಗ ಇರಲಿಲ್ಲ. ತುಂಬ ಅಂದರೆ ತುಂಬ ಕ್ರೌಡ್ ಇರ್ತಾ ಇತ್ತು. ಬಟ್ ಈಗ ಕಂಪ್ಲೀಟಾಗಿ ಖಾಲಿ ಇದೆ ದೇವಸ್ಥಾನದಲ್ಲಿ. ಒಬ್ಬರೋ ಇಬ್ಬರು ಅಷ್ಟೇ ಇತ್ತು. ಹಾಗೆ ಎಂಟೂವರೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರಂತೆ. ಮೊದಲೆಲ್ಲ ಆ ಥರ ಇರಲಿಲ್ಲ. ನೈಟೆಲ್ಲ ಜನ ಬರೋರು, ಅಲ್ಲೇ ಸ್ಟೇ ಆಗೋರು, ತುಂಬ ಕ್ರೌಡ್ ಇರ್ತಾಯಿತ್ತು. ಬಟ್ ಈ ಸಲ ಕಂಪ್ಲೀಟಾಗಿ ಖಾಲಿ, ಯಾಕೆ ಅಂತಲೇ ಅರ್ಥ ಆಗಲಿಲ್ಲ ನಮಗೆ. ಗೊತ್ತು, ಇವತ್ತು ಸೋಮವಾರ ಆಗಿರೋದ್ರಿಂದ ಫುಲ್ಲು ಖಾಲಿ ಇದೆ. ಶುಕ್ರವಾರ, ಮಂಗಳವಾರ, ಭಾನುವಾರ ಆದರೆ ಫುಲ್ಲು ರಶ್ ಇರುತ್ತೆ. ಇದೇ ಫಸ್ಟ್ ನಾವು ಇಷ್ಟು ಖಾಲಿ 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 ನೋಡ್ತಾ ಇರೋದು. ಇಲ್ಲ, ನಾವು ಒಂದು ವರ್ಷದಿಂದ ಬಂದಾಗ ಯಾವ ಟೈಮಲ್ಲಿ ಬಂದ್ರೂ ಫುಲ್ಲು ಜನ ಇರೋರು. ಹನ್ನೆರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆಯಲ್ಲಿ. ಬಟ್ ಏನೋ ಇವತ್ತು ಸಿಕ್ಕಾಪಟ್ಟೆ ಖಾಲಿ ಇದೆ. ಹಾಗೆ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಪೂಜೆ ಸಾಮಾನು ತೊಗೊಳ್ಳೋಣ ಅಂದರೆ ಇಲ್ಲ. ಶಾರದಾ ಅವ್ರ ಮನೆಯಿಂದನೇ ಮಡ್ಲಕ್ಕಿ ಸಾಮಾನೆಲ್ಲ ತೊಗೊಂಡು ಬಂದುಬಿಟ್ಟಿದ್ದಾರೆ. ಫುಲ್ ಇವು ನನ್ನ ಮಾತು ಕೇಳ್ಕೊಂಡು ಇವರು ಹಂಗೆ ಬಂದಿದ್ದಾರೆ. ಇವ್ರು ಮಡ್ಲಕ್ಕಿ ಕೊಡ್ತಾ ಇರಲಿಲ್ಲ. ಫುಲ್ಲು ನಮಸ್ವಿ, ಫುಲ್ಲು ಪ್ಯಾಕಿಂಗ್ ಪ್ಯಾಕೇಜ್, ತಲೆಗೆ ಕಾಲ್ಗೆ ಪಾಪು.
ಇಲ್ಲೇನಾ ತಗೋಬೇಕಾ ಹೋಗ್ಬೇಕಾ?
ಇಲ್ಲ.
ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಕೇಕ್ಲು ಫುಲ್ಲು ಎಲ್ಲ. ದೇವಸ್ಥಾನದ ಬಾಗಿಲು ಹಾಕಿದೆ. ನಾಳೆ ಮಂಗಳವಾರ, ನಾಳೆ ಸಂಜೆ ಎಂಟೂವರೆವರೆಗೂ ದೇವಸ್ಥಾನ ಓಪನ್ ಇರುತ್ತಂತೆ. ಸೊ ಇವತ್ತು ಕ್ಲೋಸ್ ಆಗಿದೆ. ಇವಾಗ ಟೈಮ್ ಎಂಟೂವರೆ. ಸೊ ಇವಾಗ ಕ್ಲೋಸ್ ಆಗಿದೆ, ಯಾರು ಬಾಗಿಲು ತೆಗಿಯೋರಿಲ್ಲ. ಸೊ ಹಾಗಾಗಿ ನಾವು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ನಾಳೆ ಮತ್ತೆ ವಾಪಸ್ ಬರ್ತೀರಿ. Because ಅವ್ರದ್ದು ಹರಕೆ ಇತ್ತು, ಶಾರದಾ ಅವ್ರದ್ದು, ಪಾಪು ಆದಮೇಲೆ ಬಂದು ಮಡ್ಲಕ್ಕಿ ಕೊಡ್ತೀನಿ ಅಂತ. ಅವ್ರದ್ದೊಂದು, ಹಾಗೆ ನಂದು ಪೂಜೆ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಇದೆರಡೂ ನಾಳೆ ಮುಗಿಸ್ಕೊಂಡು ಹೋಗ್ತೀನಿ. ಕಾಲ್ ಪೋರ್ಷನ. ಓ, ಇದಾ ದೇವಸ್ಥಾನ ಅವತ್ತು ಹೇಳಿದ್ರಲ್ಲ ಇನ್ನೊಂದು ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ. ಈ ಎಷ್ಟು ದೊಡ್ಡದಾಗಿದೆ ಅದು.
ಸ್ವಲ್ಪ ಮಾಡ್ತದೆ ಅನ್ಸತ್ತೆ ನೋಡು ಅಲ್ಲಿ.
ಕಾಣ್ತಾ ಇಲ್ಲಪ್ಪ, ಕತ್ಲಲ್ಲಿ ಹೆಂಗ್ ಕಾಣ್ತಾ ಇದೆ?
ಆ ಬಿಲ್ಡಿಂಗ್ ಅಲ್ಲಿ ಅದು ಆರ್ಚ್.
ಅದಿದಲ್ಲ. ಈ ಕಡೆ ಹುಲಿ ಹುಲಿ ಕೂತಿರೋದು, ಹುಲಿ ಬಾಲ ಅಲ್ಲ.
ಅದು ಆಕ್ಚುಲಿ ಕಟ್ತಾ ಇದ್ದಾರೆ ಇನ್ನ.
ಹುಲಿದಲ್ಲ. ಹುಲಿದಲ್ಲ, ಅದು ದೇವ್ರದು.
ಹುಲಿ ಅದು ಫೇಸ್ ಕಾಣಿಸ್ತಾ ಇಲ್ವಾ ಅಲ್ಲಿ? ಟೈಗರ ಹುಲಿನ ಏನೋ ಇದಲ್ಲ ಅದು.
ಟೈಗರ್ ಎಲ್ಲಿ ಫೇಸು?
ಅಲ್ಲಿ ಫೇಸ್ ಅಲ್ಲಿ ಈ ಕಡೆ ಬಾಯಲ್ಲಿ ಕಾಣ್ತೈತೆ.
ಇಲ್ಲ ಅಲ್ಲ, ಇವನು.
ಏನು ಸೌಂಡ್ ಬಂತಂತ. ಫುಲ್ಲು ಕಾಯಿ ತುಂಬಿಸ್ಬಿಟ್ಟಿದ್ದಾರೆ, ಎಲ್ಲೂ ಜಾಗ ಇಲ್ಲ ಇವಾಗ ವ್ರತ ಎಲ್ಲ ಮಾಡೋರಿಗೆ.
ಒನ್ ಫಿಫ್ಟಿ ಫೀಟು ಅಲ್ಲಿಂದ ಸ್ಟ್ರೈಟ್ ಅಂದ್ರೆ ಪಾಪ
ಈ ಥರ ಮಾಡ್ತಾರೆ.
Two fifty two.
Two fifty two.
ಹ್ಞೂ, ಟೂ ಫಿಫ್ಟಿ ಟು ಅಲ್ಲಿ ಹಾಕಿದ್ರಲ್ಲ.
ಹಾಸಿ.
ಅಲ್ಲ, ಬಾಟಮಿಂದ.
Excuse me.
ಹೇಗೂ ದೇವಸ್ಥಾನದಲ್ಲಿ ಪೂಜೆ ಕೊಡೋಕ್ಕಾಗಲಿಲ್ಲ ಅಥವಾ ದರ್ಶನ ಮಾಡೋಕ್ಕಾಗಲಿಲ್ವಲ್ಲ, ಸೊ ಹಾಗಾಗಿ ಇನ್ನು ಶುಕ್ರವಾರ ಆ ಥರ ಬರೋಣ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ ಮನೆಗೆ. ಸೊ ಅಷ್ಟರಲ್ಲಿ ಶಾರದಾನೇ ನಾವು ಹೋಗ್ತೀವಿ ಅಂತ ಅಂದ್ಬಿಟ್ಟು ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿಟ್ಬಿಟ್ಟಿದ್ದಾರೆ.
ಬೀಳ್ಸ್ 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 ವಾರ್ಸಾಕಿ ಏತಾ ಕಡೆ.
ಎಲ್ಲ ಎತ್ತು ಕುಕ್ಕಾಕ್ಬಿಡು.
ಹ್ಞೂ, ಬೇಬಿಯಲ್ಲಿ ಬೇಬಿ
ಹ್ಞೂ, ಹತ್ತು ಗಂಟೆ ಆಯ್ತು, ಮಕ್ಳು ಮಲ್ಗೋ ಟೈಮಲ್ಲಿ ಒದ್ಲಾಡ್ಕೊಂಡು ಬಂದೈತೆ.
ಕೊಡು ಕೊಡು ಮಕ್ಷ.
ಕಾವ್ಯ ಕಾವ್ಯ ಅವರು ಅದನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನಂತರ.
ಶಾರದಾ ನಾವು ಬರ್ತೀವಿ ಅಂತ ಮಧ್ಯಾಹ್ನನೇ ಸೊಪ್ಪು ಸಾರು ಮಾಡಿಟ್ಬಿಟ್ಟಿದ್ರು. ಸೊ ಬಂದು ಮುದ್ದೆ ಹಾಗೆ ರೈಸ್ ಮಾಡಿದರು. ಇನ್ನು ಅಣ್ಣ ಬರ್ಬೇಕಾದ್ರೆ ನೆಂಚ್ಕೊಳಕ್ಕಿರ್ಲಿ ಅಂದ್ಬಿಟ್ಟು ಚಿಪ್ಸ್ ತೊಗೊಂಡು ಬಂದರು. ಹಾಗೆ ಬಿಗ್ ಬಾಸ್ ಕೂಡ ನಡೀತಾ ಇತ್ತು. ಸೊ ಹಾಗಾಗಿ ಎಲ್ಲ ಊಟ ಮಾಡಿಬಿಡೋಣ ಅಂತ. ಇನ್ನು ಪಾಪುಗೆ ಆಲ್ರೆಡಿ ನಿದ್ದೆ ಒಂದು ಕಡೆ ಬಂದಿತ್ತು, ಹಾಗೆ ಹೊಟ್ಟೆ ಹಶ್ವಾಗಿತ್ತು ಅಂತ ಅಂದ್ಬಿಟ್ಟು ಶಾರದಾ ಫೀಡ್ ಮಾಡೋದಕ್ಕೆ ಅಂತ ಹೊರಟರು. ನಮ್ಮ ಗಾಡಿ ಇಲ್ಲಿದೆ. ನಮ್ಮ ಗಾಡಿ ತೆಗಿಯೋದಕ್ಕೆ ಹಿಂದ್ಗಡೆ ಇಲ್ಲಿ ಗಾಡಿ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಗಾಡಿ ಹೋಗೋದಕ್ಕೆ ಇಷ್ಟೇ ಇಷ್ಟು ಜಾಗ. ಈ ಗಾಡಿನೆಲ್ಲ ಇವಾಗ ಟೋ ಮಾಡಿ ಅಲ್ಲಿ ನಿಲ್ಲಿಸಿ ಇಲ್ಲಿ ಜಾಗ ಮಾಡ್ಕೊಂಡಿದ್ದಾರೆ. ಇನ್ಮೇಲೆ ಹಾಕ್ಬಾರ್ದು ನೀನಲ್ಲಿ ಗಾಡಿ ಅಂತ.
ಇಲ್ಲೇ
ಅಲ್ಲಿ ಗಾಡಿ ತೆಗೆದ್ರೆ ಇಲ್ಲೊಂದು ಗಾಡಿ. ಎಂತ ಮಾರ್ರೆ,
ತೆಗಿಬೋದು ನೋಡಿ.
ಯಾರೋ
ತೆಗಿಯಪ್ಪ ರಜಾ ಇಲ್ಲ.
ಯಾರೋ
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ತೆಗಿಯಕ್ಕೆ.
ಸೈಡಲ್ಲಿ ಆಗ್ಬೇಕು ತಾನೆ, ಸೆಂಟ್ರಲ್ ಸೈಡಲ್ಲಿ.
ಇವಾಗ ನವೀನಣ್ಣ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಊಟ ಚೆನ್ನಾಗಿತ್ತು, ಸ್ವಲ್ಪ ಖಾರ ಸ್ವಲ್ಪ ಉಪ್ಪು ಕಮ್ಮಿ, ಬಟ್ ಸೊಪ್ಪು ಸಾರು ಅಂದರೆ ನಮ್ಮ ಮನೇಲಿ ಇಷ್ಟ. ಸೊ ತಿಂದ್ಬಿಟ್ಟು ಪಾಪ ನಮಗೋಸ್ಕರ ಬಿಸಿ ಮುದ್ದೆ ಮಾಡಿ ಅನ್ನ ಮಾಡಿ. ನನಗೆ ಮೆಷರ್ಮೆಂಟ್ ಅಷ್ಟು ಗೊತ್ತಾಗಲ್ಲ, ಅಂದರೆ ನಮ್ಮ ಮನೇಲಿ ಒಂದು ಮೆಷರ್ಮೆಂಟ್ ಇಟ್ಕೊಂಡ್ಬಿಟ್ಟಿದ್ದೀನಿ ಮುದ್ದೆಗೆ ಅಂತ, ಮಾಡೋದೇ ಮೂರು ಮುದ್ದೆ. ಸೊ ಅದಕ್ಕೆ ಮೆಷರ್ಮೆಂಟ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಮುದ್ದೆ ಒಂದು ಮಾತ್ರ ನನ್ಗೆ ಗೊತ್ತಾಗಲ್ಲ ಬೇರೆಯವ್ರ ಮನೇಲಿ ಮಾಡೋದಕ್ಕೆ. ಇನ್ನೆಲ್ಲಾನು ಮಾಡ್ತೀನಿ. ಇವಾಗ ಶಾರದಾನೇ ಪಾಪ ಮಾಡಿದ್ರು, ಮಗುನು ಮಲ್ಕೊಳ್ತು. ಹಾಗೆ ಶಾರದಾ ಪಾಪ ಊಟ ಮಾಡಿರ್ಲಿಲ್ಲ, ಇವಾಗ ಊಟ ಮಾಡಿಕೊಂಡು ಅವರು ಮಲಗ್ತಾರೆ, ನಾವು ಹೋಗಿ ಮಲ್ಗೋದು. ಬಿಗ್ ಬಾಸ್ ಇನ್ನೊಂದು ಲಾಸ್ಟ್ ಒಂದು ಎಪಿಸೋಡ್ ಇತ್ತು, ಅಷ್ಟು ಆಗೋಯ್ತಾ?
ಆಗೋಯ್ತು.
ಅದು ಮುಗೀತು. ನಾಳೆ ಮತ್ತೆ ರೀಟೆಲಿಕಾಸ್ಟ್ ಆಗ್ತಾರಲ್ಲ, ಅದನ್ನು ನೋಡೋದಷ್ಟೇ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ. ನಾಳೆ ಸ್ವಲ್ಪ ಕೆಲಸ ಇದೆ, ಆದರೆ ಹೋಗಿ ಬರೋದು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you for watching. Bye.